Hi friends, welcome to my YouTube channel. ಇದು ನನ್ನ ಬರ್ತಡೇ ಆದಮೇಲೆ ನೆಕ್ಸ್ಟು ಡೇ ವ್ಲಾಗ್ ಇದು. ಇಲ್ಲಿ ಮತ್ತೆ <laughs> ನಾನು ಆ ಕೇಕ್ನ ಹಾಳು ಮಾಡಿಟ್ಟೆ. ನನ್ನ ಬರ್ಡೇ ಡೇ ದಿನ ಕೇಕ್ ಕಟ್ ಮಾಡಲಿಲ್ಲ. ಮತ್ತೆ ಆದರೂ ನಾಳೆ ಈವ್ನಿಂಗ್ ಅಂದರೆ ನೈಟು ಒಂದು ಸೆವೆನ್ ಸೆವೆನ್ ತರ್ಟಿ ಆಗಿತ್ತು. ಇಲ್ಲಿ ಪೇಸ್ಟ್ರಿ ವರ್ಲ್ಡ್ ಅಂತ ಬರುತ್ತೆ ಅಗ್ರಹಾರದ ಹತ್ರ. ಅಲ್ಲಿ ಬಂದು ಕೇಕ್ ಆರ್ಡ್ರ್ ಕೊಟ್ಟು ಹೊರಗಡೆ ಹೋಗೋಣ ಅಂತ ಕೇಕೆಲ್ಲ ನೋಡ್ತಾ ಇದ್ದು. ನೋಡಿ ಎಷ್ಟು ಚೆನ್ನಾಗಿದ್ದು ಕೇಕ್ಸ್ ಎಲ್ಲ. ಒಂದು ಕೇಕ್ ಆರ್ಡ್ರ್ ಕೊಟ್ಟು, ಬ್ಲ್ಯಾಕ್ ಫಾರೆಸ್ಟ್ ಕೊಟ್ಟು ನಾವು ಆರ್ಡ್ರ್ ಕೊಟ್ಟು ಲೆವೆನ್ ಓ ಕ್ಲಾಕ್ ಬರ್ತೀವಿ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಎಕ್ಸಿಬಿಷನ್ ಹತ್ರ ಬಂದು, ಎಕ್ಸಿಬಿಷನಲ್ಲಿ ತುಂಬ ಅಷ್ಟೊಂದು ರಶ್ ಇರಲಿಲ್ಲ. ಎಂಡ್ ಅಲ್ವಾ ಇವಾಗ, ಜಾನ್ವರಿ ಟೈಮು ಎಂಡು, ಇನ್ನೇನು ಮುಗಿತಾ ಬಂತು. ಬಟ್ ಈ ಮಂತು ಟ್ವೆಂಟಿ ಏಯ್ಟ್ ತನಕನೂ ಇರುತ್ತೆ ಅಂತ ಹೇಳಿದ್ರು. ನೋಡಿ ಎಷ್ಟು ಚೆನ್ನಾಗಿದೆ ಪ್ರತಿಯೊಂದು ಐಟಮ್ಸ್ ಮಾತ್ರ ನೋಡೋಕೆ ಮಾತ್ರ ತುಂಬ ಚೆನ್ನಾಗಿದೆ ಎಲ್ಲ. ಹಾಗೆ ಪ ಪರ್ಚೇಸ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು, ಏಕೆಂದರೆ
ಸಿಕ್ಕಾಪಟ್ಟೆ ರೈಟು. ನಾವು ಹೊರ್ಗಡೆ ಐಟಮ್ ಏನು ತಗೋತೀವಿ ಅದಕ್ಕೆ ಒಂದು ಪಟ್ಟು ಜಾಸ್ತಿನೇ ಇರುತ್ತೆ ಇಲ್ಲಿ ಐಟಮ್ಗಳು. ರೈಟು ತುಂಬ ಚೆನ್ನಾಗಿದೆ, ಬಟ್ ನೋಡೋಕೆ ಮಾತ್ರ ಸಖತ್ತಾಗಿದೆ. ಇಲ್ಲಿ ನಮ್ಮ ಪಾಪಗೊಂದು ಟೋಪಿ ತೊಗೋಬೇಕಿತ್ತು. ಟೋಪಿ ಬಂದು ಅಂಗಡಿ ಅಂಗಡಿಲೆಲ್ಲ ನಾವು ತಗೊಳ್ರೆ ಹಂಡ್ರೆಡ್ ಅಷ್ಟೇ, ಬಟ್ ಇಲ್ಲಿ ಒನ್ ಫಿಫ್ಟಿ ಹೇಳಿದ್ರು. ಹೋಗಲಿ ಅಂತ ಹೇಳ್ಬಿಟ್ಟು ತಗೊಂಡೆ. ಒನ್ ಫಾರ್ಟಿ ಮಾಡಿಕೊಂಡ್ರು, ಕೊಟ್ಟರು. ಮತ್ತು ಇಲ್ಲಿ ಬೆಲ್ಟ್ ತಗೊಂಡ್ರು ನಮ್ಮ ಹಸ್ಬೆಂಡು, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ಒಂದು ಬೆಲ್ಟ್ ಎರಡು ಬೆಲ್ಟ್ ತಗೊಂಡು ಬಂದು, ಹಾಗೆ ಇಲ್ಲಿ ಪರ್ಸೆಲ್ಲ ನೋಡ್ತಾಯಿದ್ದು ಚೆನ್ನಾಗಿದೆ ಅಂದ್ಕೊಂಡು. ಎಲ್ಲ ವೆರೈಟಿ ವೆರೈಟಿ ಯಾವ್ದು ತೊಗೊಂಡ್ರು ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ರು. ಚೆನ್ನಾಗಿತ್ತಲ್ಲ ಅಂದ್ಬಿಟ್ಟು ನೋಡ್ತಾಯಿದ್ದು. ನಾನಿಲ್ಲಿ ಇವಾಗ ಇಟ್ಕೊಂಡಿದ್ದೀನಲ್ಲ ಒಂಥರ ಪಿಂಕ್ ಕಲರು, ಆ ಕಲರ್ ತಗೊಂಡೆ. ಮುಂಚೆ ಎಲ್ಲ ಯೂಸ್ ಮಾಡ್ತಾಯಿದ್ದೆ, ಬಟ್ ಇವಾಗ ಸ್ವಲ್ಪ ಯೂಸ್ ಮಾಡ್ತಾ ಇರಲಿಲ್ಲ. ಸರಿ ಬೇಕಾಗುತ್ತೆ ಫೋನೆಲ್ಲ ಕ್ಯಾರಿ ಮಾಡೋಕ್ಕೆ ಎಲ್ಲಾರು ಹೋದಾಗ ಅಂತೇಳ್ಬಿಟ್ಟು ಇರಲಿಲ್ಲ ಆ ಥರ ನನ್ನ ಹತ್ರ. ಸರಿ ಅಂತ ಹೇಳ್ಬಿಟ್ಟು ಅದೊಂದು ತಗೊಂಡೆ ನಾನು. ಅಲ್ಲಿಂದ ಒಂದು ಬೇರೆ ಏನೂ ತಿನ್ನೋಕೆ ಹೋಗಲಿಲ್ಲ. ಬಜ್ಜಿ, ವಡೆ, ಗೋಬಿ ಮಂಚೂರಿ, ಮಸಾಲೆ ಪುರಿ, ಇದೆಲ್ಲ ಥರ ಐಟಮ್ ಕೂಡ ಮಾಡ್ತಾರೆ. ಅಲ್ಲೇನು ತಿನ್ನಲಿಲ್ಲ. ಪಾಪಡ್ ತಿಂದ್ಕೊಂಡು, ಬಾಂಬೆ ಪಾಪಡ್ ಅಂತ ಅದು ತಿಂದ್ಕೊಂಡು ಬಂದು, ಇಲ್ಲೇನೋ ಮ್ಯೂಸಿಕ್ ಡ್ಯಾನ್ಸ್ ಮಾಡಿ ಅಂತ ಹೇಳ್ಬಿಟ್ಟು ಮಾಡಿಸ್ತಾಯಿದ್ರು. ಇದಕ್ಕೆ ಹಂಡ್ರೆಡ್ ರುಪೀಸ್. ಇದಕ್ಕೆ ಕ್ಲಾರಿಟಿ ಒಂಥರ ಏನೋ ಅದು ಫೋಟೋ ಕ್ಲಾರಿಟಿ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಏನೋ ಮಾ ಹೇಳಿದ್ರು. ನನಗೆ ಬೇಡ ಅಂದ್ಬಿಟ್ಟು ನಾನು ಬರ್ತಾಯಿದ್ದೆ. ನಮ್ಮ ಹಸ್ಬೆಂಡು ಬಾ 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 ಏನಿಲ್ಲ ತೆಗೆಸ್ಕೊಳ್ಳೋಣ ಅಂತ. ಬಟ್ ನನಗೆ ಮುಂಚೆನೇ ಡ್ಯಾನ್ಸ್ ಬರಲ್ಲ, ನಮ್ಮ ಹಸ್ಬೆಂಡ್ಗೂ ಕೂಡ ಬರಲ್ಲ. ಅವ್ರು ಸುಮ್ಮನೆ ಏನೋ ಒಂದು ಆ್ಯಕ್ಷನ್ ಮಾಡ್ತಾಯಿದ್ರು. ನನಗೆ ಡ್ಯಾನ್ಸ್ ಮಾಡು ಮಾಡು ಅವರೆಲ್ಲ ಹೇಳಿ ಅಲ್ಲಿ ಇದು ಅಲ್ಲಿ ಇದು ಫೋಟೋಸೆಲ್ಲ ಇದು ಮಾಡೋರು, ಡ್ಯಾನ್ಸ್ ಮಾಡಿ ಮಾಡಿ ಅಂತ ಇದ್ರು. ಏನು ಮಾಡೋಣ ಡ್ಯಾನ್ಸು, ನನಗಂತೂ ಡ್ಯಾನ್ಸ್ ಬರಲ್ಲ, ಎಕ್ಸ್ಪೀರಿಯೆನ್ಸು ಇಲ್ಲ, ಅದಕ್ಕೆ ಸುಮ್ಮನೆ ನಿಂತಿದ್ದೆ ನಾನು. ನಮ್ಮ ಮನೆಯವರು ಸ್ವಲ್ಪ ಅದು ಇದು ಅಂದ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಸುಮ್ಮನೆ ನಿಂತಿದ್ದರು. ಸರಿ ಅಂತ ಹೇಳ್ಬಿಟ್ಟು ಮತ್ತೆ ಮನೆಗೆ ಬಂದು ಕೇಕೆಲ್ಲ ತೊಗೊಬಂದು ಕೇಕೆಲ್ಲ ಕಟ್ ಮಾಡೋಕ್ಕೆ ಇಟ್ಟಿದ್ದೀವಿ, ಅರೇಂಜ್ ಮಾಡೋಕ್ಕೆ. ಓಕೆ, ನಂದು ಒಂಥರ ವಿಚಿತ್ರ ಅಂತಲೇ ಹೇಳ್ಬೋದು. ನೋಡಿ, ಆ ಕೇಕೆಲ್ಲ ಹಾಳು ಮಾಡಿ ಕೋಪದಲ್ಲಿ ನೋಡಿ, ಕೋಪಕ್ಕೆ ಮುಯ್ಕು ಮೂಗು ಮೂಗು ಕಟ್ ಮಾಡಿಕೊಂಡ್ರೆ ಮತ್ತೆ ಬರಲ್ಲ ಅನ್ನೋದು ಇದಕ್ಕೋಸ್ಕರನೇ. ಯಾವುದನ್ನೇ ಆದ್ರೂ ಕೂಡ ತಾಳ್ಮೆಯಿಂದ ಮಾತಾಡಬೇಕು, ತಾಳ್ಮೆಯಿಂದ ನಡ್ಕೋಬೇಕು ಅನ್ನೋದು ಇದು ಇದಕ್ಕೋಸ್ಕರನೇ ಇಂಥ ವಿಷಯಗಳಿಗೇ ಹೇಳೋದು, ಸುಮ್ಮ ಸುಮ್ಮನೆ ಹೇಳಲ್ಲ. ಕೇಕು ಓಕೆ, ಕೇಕ್ ಹಾಳಾದರೆ ಹಾಳಾಯಿತು ಪರವಾಗಿಲ್ಲ, ಬಟ್ಟು ಹಿಂಗೇ ಕೋಪದಲ್ಲಿ ಹೇಳಿದ್ನಲ್ಲ ಮೊಬೈಲ್ ಹಾಳಾಗಿ ಹಾಳು ಮಾಡಿದೆ ಅಂತೇಳಿ, ಹಾಗೆ ಈ ಥರ ಐಟಮ್ಗಳಾದರೆ ಕೊನೆ ಪಕ್ಷ ಮತ್ತೆ ತರ್ಬೋದು, ಏನೇ ಹೋದರು ಏನೇ ಮಾಡಿದ್ರು. ಬಟ್ಟು ಬೇರೆ ಏನೇ ಬೇರೆ ವಸ್ ವಸ್ತುಗಳನ್ನ ದುಡ್ಡು ಕೊಟ್ಟಾದರೂ ತರ್ಬೋದು. ಬಟ್ ಕೆಲವೊಂದೊಂದು ಟೈಮಲ್ಲಿ ಇದೇ ಥರ ಕೋಪದಲ್ಲಿ ಏನು ಬೇಕಾದರೂ ಆಗುತ್ತೆ ಒಂದೊಂದು ಸಲ. ಅದು ನಿಜವಾಗ್ಲೂ ತುಂಬ ಅತಿರೇಕಕ್ಕೆ ಹೋಗ್ಬಿಡುತ್ತೆ ಕೋಪ ಅನ್ನೋದು. ಸಣ್ಣ ಪುಟ್ಟ ವಿಷಯಕ್ಕೆ ಕೋಪ ಮಾಡ್ಕೊಳ್ಳೋಕ್ಕೆ ಹೋಗ್ಬಾರ್ದು. ಬಟ್ ಆದ್ರೂ ಏನು ಮಾಡೋದು, ಕೋಪ ಅನ್ನೋದು ಕಂಟ್ರೋಲ್ ಮಾಡ್ಕೋಬೇಕು, ಮಾಡ್ಕೊಳ್ಳೋಕೆ ಆಗ್ತಾನೆ ಇಲ್ಲ ಹೇಳ್ಬೇಕಂದ್ರೆ. ಒಂದೊಂದು ಟೈಮಲ್ಲಿ ಕಂಟ್ರೋಲ್ ಮಾಡ್ಕೋತೀನಿ, ಬಟ್ ಕೆಲವು ಒಂದೊಂದು ಟೈಮಲ್ಲಿ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗಲ್ಲ. ನನಗೇನು ಅನಿಸುತ್ತೆ ಅದು ಆ ಟೈಮಲ್ಲಿ ಆ ಸಿಚುವೇಶನ್ಗೆ ಅದು ನಡಿಬೇಕು ಅನ್ನೋದೇ ನನ್ನ ಮೈಂಡು. ಅದೇ ಥರ ಮ ಮುಂಚೆಯಿಂದನೂ ಬೆಳೆದ್ಬಿಟ್ಟಿದ್ದೀನಿ, ಅದೇ ನಂದು ಪ್ರಾಬ್ಲಮ್ಮು, ಬಟ್ ಬೇರೆ ಇನ್ನೇನಿಲ್ಲ. ಆಮೇಲೆ ಅನಿಸುತ್ತೆ, ತು ನಾನು ಯಾಕೆ ಹಿಂಗೆ ಈ ಥರ ಮಾಡಿದೆ, ಈ ಥರ ಆಯಿತು, ನಾನು ಮಾಡಿದ ತಪ್ಪಲ್ವಾ ಅಂತ ಆಮೇಲೆ ಯೋಚನೆ ಮಾಡುತ್ತೆ. ಬಟ್ ಆಮೇಲೆ ಎಲ್ಲ ಘಟನೆ ನಡೆದೋದ್ಮೇಲೆ ಪಶ್ಚಾತ್ತಾಪ ಪಟ್ಟು ಏನೂ ಸಾಧ್ಯನೇ ಇಲ್ಲ. ಈಗ ಒಬ್ಬ ವ್ಯಕ್ತಿ ಯಾವುದೋ ಒಂದು ಕೆಟ್ಟ ಕೆಲಸ ಮಾಡ್ತಿದ್ದಾನೆ ಅಂತಂದರೆ ಅದನ್ನು ಅವನು ಮಾಡಾದ್ಮೇಲೆ ನಾನು ಯಾಕೆ ಹಿಂಗೆ ಮಾಡಿದೆ ಅಂತ ಹೇಳಿ.